ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಕೇಸ್ ಕೊಡ್ತೀನಿ ಕೇಸ್ ಕೊಡ್ತೀನಿ ಅಂತ ಕೇಸ್ ಕೊಟ್ರೆ ಎಲ್ಲ ನೀವು ಪೊಲೀಸ್ನವ್ರನ್ನೆಲ್ಲ ಕೊಂಡ್ಕೊಬಿಟ್ಟಿದಾರಲ್ಲ, ಅವ್ರು ಕೊಂಡ್ಕೊಬಿಟ್ಟಿದಾರ? ಹೋಗೋಕೆ ಈಗ ದಾರಿನೇ ಇಲ್ವಲ್ಲ, ಯಾವ ತರ ಹೋಗೋದು ನಾವು ಅಲ್ಲಿಗೆ? ತಹಸೀಲ್ದಾರು ಮತ್ತೆ ಜಿಲ್ಲಾಧಿಕಾರಿ ಸಬ್ ಇನ್ಸ್ಪೆಕ್ಟರ್ ಕ್ರಮ ತಗೋಬೇಕು, ಇಲ್ಲ ಅಂದ್ರೆ ನಾವು ಇಲ್ಲಿ ಪ್ರಾಣ ಬಿಡ್ಬೇಕಾಗುತ್ತೆ. ಅದಕ್ಕೆ ಜವಾಬ್ದಾರಿ ನೀವೇ.
ನಮ್ಮ ಜಮೀನಿಗೆ ನೀವು ಯಾರು ತೆಗಿಯಕ್ಕೆ, ಯಾರು ನಿಮ್ಗೆ ಸಹ ಅಷ್ಟು ಧೈರ್ಯ ಕೊಟ್ಟವರು ಅಂತ ಕೇಳಿದಕ್ಕೆ, ನೀವು ನೀನು ಇಲ್ಲೆಲ್ಲ ಮಾತಾಡಬೇಡ, ಸಬ್ ಇನ್ಸ್ಪೆಕ್ಟರ್ ಕಡೆ ಮಾತಾಡಮ್ಮ, ನಮ್ಮ ಕಡೆ ಮಾತಾಡಬೇಡ ಅಂತ. ಆ ಪೊಲೀಸ್ ಬಂದು ನಮ್ಮನ್ನ ಬೆದರಿಸಿದ್ರು.
real estate ದಂಧೆಕೋರರ ವಿರುದ್ಧ ಗ್ರಾಮಸ್ಥರ ಆಕ್ರೋಶ. ನಮ್ಮ ಜಮೀನುಗಳಿಗೆ ತಂತಿ ಬೇಲಿ ನಿರ್ಮಿಸಿ ಗೂಂಡಾ ವರ್ತನೆ ಆರೋಪ, ದಯಾಮರಣಕ್ಕೆ ಅನುಮತಿ ನೀಡುವಂತೆ ಜಿಲ್ಲಾಧಿಕಾರಿಗಳಿಗೆ ಪತ್ರ. ಸರ್ಕಾರ ನೀಡಿದ ಕೃಷಿ ಭೂಮಿಯನ್ನ ಭೋಗ್ಯಕ್ಕೆ ಪಡೆದು ಅಕ್ರಮವಾಗಿ ತಂತಿ ಬೇಲಿ ನಿರ್ಮಿಸಿ ಗೂಂಡಾ ವರ್ತನೆ ಪ್ರದರ್ಶಿಸುತ್ತಿರುವ real estate ದಂಧೆಕೋರರ ವಿರುದ್ಧ ಗುಂಡ್ಲುಪೇಟೆ ತಾಲೂಕಿನ ಬೇಗೂರು ಹೋಬಳಿಯ ಪಿಸಿ ವರ್ಗೀಸ್ ಕಾಲೋನಿ ಗ್ರಾಮಸ್ಥರು ಸಿಡಿದೆದ್ದಿದ್ದಾರೆ.
ಕೇಸ್ ಕೊಡ್ತೀನಿ ಕೇಸ್ ಕೊಡ್ತೀನಿ ಅಂತ ಕೇಸ್ ಕೊಟ್ರೆ ಎಲ್ಲ ನೀವು ಪೊಲೀಸ್ನವ್ರನ್ನೆಲ್ಲ ಕೊಂಡ್ಕೊಬಿಟ್ಟಿದಾರಲ್ಲ, ಅವ್ರು ಕೊಂಡ್ಕೊಬಿಟ್ಟಿದಾರ?
real estate ದಂಧೆಕೋರರ ಕಪಿಮುಷ್ಟಿಯಲ್ಲಿರುವ ನಮ್ಮ ಜಮೀನುಗಳನ್ನ ಬಿಡಿಸಿಕೊಡುವಂತೆ ಚಾಮರಾಜನಗರ ಜಿಲ್ಲಾಧಿಕಾರಿಗಳಿಗೆ ಪತ್ರ ಸಲ್ಲಿಸಿರುವ ಘಟನೆ ನಡೆದಿದೆ. ಇಲ್ಲವಾದಲ್ಲಿ ದಯಾಮರಣಕ್ಕೆ ಅನುಮತಿ ನೀಡುವಂತೆ ಒತ್ತಾಯಿಸಿದ್ದಾರೆ. ಕಬಿನಿ, ನುಗು, ತಾರಕ ಜಲಾಶಯಗಳ ನಿರ್ಮಾಣ ಕಾರ್ಯದಲ್ಲಿ ಭಾಗಿಯಾದ ಕೆಲಸಗಾರರ ಶ್ರಮಕ್ಕೆ ಪ್ರತಿಫಲವಾಗಿ ಸರ್ಕಾರ ಸಾವಿರದ ಒಂಬೈನೂರ ಎಂಬತ್ಮೂರು ಮತ್ತು ಎಂಬತ್ನಾಲ್ಕನೇ ಸಾಲಿನಲ್ಲಿ ಪಿಸಿ ವರ್ಗೀಸ್ ಕಾಲೋನಿ ನಿರ್ಮಿಸಿ ಐವತ್ಮೂರು ಕುಟುಂಬಗಳಿಗೆ ನಿವೇಶನ ನೀಡಿ ಮನೆಗಳನ್ನ ನಿರ್ಮಿಸಿಕೊಟ್ಟು ಜೀವನೋಪಾಯಕ್ಕಾಗಿ ಪ್ರತಿ ಕುಟುಂಬಕ್ಕೆ ತಲಾ ಮೂರು ಪಾಯಿಂಟ್ ಇಪ್ಪತ್ತು ಎಕರೆ ಜಮೀನು ಮಂಜೂರು ಮಾಡಿಕೊಟ್ಟಿದೆ. ಊಟಿ ಮೂಲದ real estate ವ್ಯಾಪಾರಿ ಸುಂದರ್ ಎಂಬಾತ ಶುಂಠಿ ಬೆಳೆ ಬೆಳೆಯಲು ಕೃಷಿ ಭೂಮಿಯನ್ನ ಭೋಗ್ಯಕ್ಕೆ ಪಡೆದಿದ್ದು, ನಂತರದ ದಿನಗಳಲ್ಲಿ ಭೋಗ್ಯಕ್ಕೆ ಪಡೆದ ಕೃಷಿ ಭೂಮಿಗೆ ಅಕ್ರಮವಾಗಿ ತಂತಿ ಬೇಲಿಗಳನ್ನ ನಿರ್ಮಿಸಿ ಗ್ರಾಮಸ್ಥರ ಪ್ರವೇಶಕ್ಕೆ ನಿರ್ಬಂಧ ಹೇರಿದ್ದಾನೆ.
ನಮ್ಮ ಜಮೀನಿಗೆ ನೀವು ಯಾರು ತೆಗಿಯಕ್ಕೆ, ಯಾರು ನಿಮ್ಗೆ ಸಹ ಅಷ್ಟು ಧೈರ್ಯ ಕೊಟ್ಟವರು ಅಂತ ಕೇಳಿದಕ್ಕೆ, ನೀವು ನೀನು ಇಲ್ಲೆಲ್ಲ ಮಾತಾಡಬೇಡ, ಸಬ್ ಇನ್ಸ್ಪೆಕ್ಟರ್ ಕಡೆ ಮಾತಾಡಮ್ಮ, ನಮ್ಮ ಕಡೆ ಮಾತಾಡಬೇಡ ಅಂತ.
ನಮ್ಮ ಅನುಮತಿ ಪಡೆಯದೆ ತಂತಿ ಬೇಲಿಗಳನ್ನ ನಿರ್ಮಿಸಿ ಕಾಲೋನಿಗಳಿಗೆ ನುಗ್ಗಿ ಹಲ್ಲೆ ನಡೆಸಿ ಕೊಲೆ ಬೆದರಿಕೆ ಹಾಕಿ ದೌರ್ಜನ್ಯ ಎಸಗಿದ್ದಾರೆ ಅಂತ ದೂರಿದ್ದಾರೆ. ಸುಂದರ್ಗೆ ಪೆಚ್ಚಿಯಮಾಳ್ ಲಿಂಗಯ್ಯ, ಹಳದಮಾದಳ್ಳಿ ಕೃಷ್ಣ ಎಂಬುವರು ಸಾಥ್ ನೀಡಿದ್ದಾರೆ. ಇವರ ವಿರುದ್ಧ ಬೇಗೂರು ಪೊಲೀಸ್ ಠಾಣೆಗೆ ದೂರು ನೀಡಿದ್ರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಹೀಗಾಗಿ real estate ದಂಧೆಕೋರರ ಕಪಿಮುಷ್ಟಿಯಲ್ಲಿರುವ ಜಮೀನುಗಳನ್ನ ಬಿಡಿಸಿಕೊಡಿ, ಇಲ್ಲವಾದಲ್ಲಿ ದಯಾಮರಣಕ್ಕೆ ಅನುಮತಿ ನೀಡಿ ಅಂತ ಪತ್ರದಲ್ಲಿ ಬರೆದು ಚಾಮರಾಜನಗರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಮಹಿಳೆಯರಾದ ನಾಗಮ್ಮ, ಕಾವೇರಿ, ಚಿನ್ನಮ್ಮ ಎಂಬ ಮಹಿಳೆಯರು ತಮ್ಮ ನೋವನ್ನ ತೋಡಿಕೊಂಡು ಶುಕ್ರವಾರ ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗ ನಡೆಯಿತು. ವರದಿ S Puttaswamy Honnur, news twenty six Kannada, Chamarajanagar.
ಇದು ನಮ್ಮ ಜಮೀನಿಗೆ ಗುಂಡಿ ತೋಡೋಕೆ ಬಂದಿದ್ದರು. ಹಳ್ಳ ತೋಡೋಕೆ ಬಂದಿದ್ದಕ್ಕೆ ನಾನು ಮೈಸೂರಲ್ಲಿ ಇದ್ದುಬಿಟ್ಟು ಹುಷಾರಿಲ್ಲಾಗಿದ್ದು, ಆಗ ಯಾರೋ ಸುದ್ದಿ ಹೇಳಿ ನಾನು ಬಂದೆ. ಬಂದ್ಬಿಟ್ಟು ಇಲ್ಲಿ ಬಂದು ಗುಂಡಿ ತೋಡ್ತಾರಲ್ಲ, ಯಾಕಪ್ಪ ಹಿಂಗೆ ಮಾಡ್ತೀರಾ, ಈ ಗುಂಡಿ ಯಾರು ತೋಡಂತ ಹೇಳಿದ್ರು, ನಿಮ್ಗೆ ಯಾರು ಕೊಟ್ಟಿರು ಅಂತ ಕೇಳಿದ್ದಕ್ಕೆ, ನಮ್ಮದಕ್ಕೆ ನಮ್ಮ ಜಮೀನು ನಾವೇ ಮಾಡಬೇಕು, ನಾವೇ ತೆಗಿತೀವಿ ಅಂದರು. ನಿಮ್ಗೆ ತೆಗಿಯೋಕ್ಕೆ ಯಾರು ನಮ್ಮ ಜಮೀನಿಗೆ ನೀವು ಯಾರು ತೆಗಿಯೋಕ್ಕೆ, ಯಾರು ನಿಮಗೆ ಸಹ ಅಷ್ಟು ಧೈರ್ಯ ಕೊಟ್ಟವರು ಅಂತ ಕೇಳಿದ್ದಕ್ಕೆ, ನೀವು ಸ ನೀನು ಇಲ್ಲೆಲ್ಲ ಮಾತಾಡಬೇಡ, ಸಬ್ ಇನ್ಸ್ಪೆಕ್ಟ್ರ್ ಕಡೆ ಮಾತಾಡಮ್ಮ, ನಮ್ಮ ಕಡೆ ಮಾತಾಡಬೇಡ ಅಂದರು. ಅದು ಯಾರಂದ್ರೆ ಸುಂದರ ಕಡೆ ಕೃಷ್ಣಪ್ಪ ಅಂತ ಅವಯ್ಯ ಹಂಗೆ ಮಾತಾಡಿದ್ದು. ಆಗ ನಾನು ಸರಿ ಇಷ್ಟು ಇಷ್ಟು ನೀವು ಈ ಥರ ಈ ಥರ ಈ ಥರ ಸುಮ್ಮನೆ ನಾವು ಕೆಣ್ಕೊಂಡಿದ್ದೀರ, ನಾವು ಪೊಲೀಸ್ ಸ್ಟೇಷನ್ಗೆ ರಿಪೋರ್ಟ್ ಕೊಟ್ಬಿಡ್ತೀನಿ ಅಂತ ಹೇಳಿದ್ರು. ನಮ್ಮ ಜಮೀನಿಗೆ ನೀವು ಯಾರಪ್ಪ ಮರ್ಯಾದೆ ಮಾಡೋಕ್ಕೆ, ಗುಂಡಿ ತೋಡೋಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೋ, ಯಾವ ಬ ಕೊಟ್ಟಿದ್ದ ಕರ್ಕೊಂಬ ಅಂತ ಹೇಳಿದೆ. ಆಗ ಸಬ್ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿದರು. ಆ ಸಬ್ ಇನ್ಸ್ಪೆಕ್ಟ್ರು ಪೊಲೀಸರು ಎಲ್ಲ ಬಂದಿದ್ದರು. ಬಂದ್ಬಿಟ್ಟು ನಾವೇ ಮಾತಾಡ್ಕೊಂಡು ಇರುವಾಗ, ಬೋ ನೀ ಯಾರಮ್ಮ, ಅವ್ರನ್ನ ಈ ಫೋ ಮರ್ಯಾದೆ ಮಾಡೋಕೆ ಅವ್ರು ಅಡ್ಡ ಮಾಡೋದು ನಿಮ್ಗೆ ಬೇಡ, ನಿಮ್ಗೆ ಏನಂತ ನಿಮ್ಮ ತಗೊಂಡು ಮಾಡಿ ಏನಿದ್ದಾವೆ ನೀವು ತಗೊಂಡು ನಿಮ್ಮ ಸ್ಟೇಷನ್ ಬನ್ನಿ, ಇಲ್ಲೆಲ್ಲ ಏನು ಮಾತಾಡಬೇಡ ಅಂತ ಹೇಳಿದ್ರು. ಆಗ ಪೊಲೀಸ್ ಬಂದು ನಮ್ಮನ್ನು ಬೆದರಿಸಿದ್ರು. ಸಿಕ್ಕಾಪಟ್ಟೆ ಬೈದ್ಬಿಟ್ಟು ಬೆದರಿಸಿ ಭಯನೇ ಆಗೋಯ್ತು.
ಏನಂತ ಹೇಳಿದ್ರು?
ಏನಂತ ಹೇಳಿದ್ರು, ನೀವು ಈ ಥರ ಮಾಡ್ಕೊಂಡು ಜಮೀನಿಗೆ ಹೋಗಿ ಅವ್ರನ್ನ ಜಮೀನಿಗೆ ಹೋಗಿ ನೀವು ಅಡ್ಡ ಮಾಡಿದ್ರೆ ನಿಮ್ಗೆ ತಗೊಂಡು ಹೋಗಿ ಲೇಡೀಸ್ ಪೊಲೀಸ್ ಬಿಟ್ಟು ನಿಮ್ಗೆ ತಗೊಂಡು ಹೋಗಿ ಲಾಕಪ್ ಹಾಕತ್ತೀನಿ, ಕರ್ಕೊಂಡು ಹೊಂಟೋಯ್ತೀನಿ ಹಾಗಂತ ಒಂದೇ ಇದಕ್ಕೆ ಮಾತಾಡಿದ್ದಕ್ಕೆ ನಮ್ಗೆ ಭಯ ಆಗೋಯ್ತು ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಚಿನ್ನಮ್ಮ ಅಂತ.
ನಮ್ಗೆ ತುಂಬ ಕಷ್ಟ ಸರ್. ನಾವು ದುಡಿದ್ರೇ ಉಂಟು, ದುಡ್ದಿಲ್ಲ ಅಂದರೆ ನಮಗೆ ಇಲ್ಲ ಸರ್. ನಮ್ಮ ಮನೆಯವರು ತುಂಬ ಕುಡುಕ ಸರ್. ಅದು ಬಿಟ್ಟು ನಮ್ಮ ಜಮೀನು ಇರೋದು ನಾವು ಹೋಗ್ಬೇಕು ಬರಬೇಕು ಅಂತಲೇ. ಅದು ನಮ್ಮ ನನ್ನ ಮನೆಯವರು ಕೂಡ ಇದು ಮಾ ನಮಗೆ ಎಲ್ಪ್ ಮಾಡೋರು ಯಾರೂ ಇಲ್ಲ ಸರ್. ನಾವೇ ಎಲ್ಪ್ ತಗೋಬೇಕು ಸರ್. ನಮ್ಮ ಜಮೀನು ಏನು ಅಂತ ನಮ್ಗೆ ಬಿಡಿಸ್ಕೊಡಿ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸ್ರು ಕಾವೇರಿ ಅಂತ ಸರ್.
ಸರ್ ನಮಸ್ತೆ. ಇದು ಹಿಂಗೆ ಜಮೀನು ನಮ್ಮ ಅಪ್ಪ ಅಮ್ಮನ ತಾವು, ನಮ್ಮ ಅಪ್ಪ ಅಪ್ಪ ಅಮ್ಮನ ತಾವು ಜಮೀನು ಶುಂಠಿ ಹಾಕ್ತೀವಿ ಮತ್ತು ಬಾಳೆ ನೆಡ್ತೀವಿ ಅಂತ ಸೈನ್ ಮಾಡಿಸ್ಕೊಂಡು ಹಿಂಗೆ ಇದು ಮಾಡ್ಕೊಂಡವ್ರೆ. ಅಲ್ಲ, ಅವ್ರಿಗೆ ಮಕ್ಳು ಇರೋದು ಇಲ್ಲದೆ ಇರೋದು ಇವ್ರು ಏನು ನೋಡಿಲ್ವಾ? ಹಾಂ, ಅವ್ರ ಕೈಲೆಲ್ಲ ಸೈನ್ ಮಾಡಿಸ್ಕೋಬೇಕು ತಾನೆ ಇವರು? ಯಾರ ಕೈಲಿ ಮಾಡಿಸ್ಕೊಂಡಿದ್ದಾರೆ?
ಇಲ್ಲ ಇವಾಗ ಕಲ್ಕಂಬ ನಡ್ತವ್ರಲ್ಲ, ಇಲ್ಲ ಯಾರನ್ನ ಕೇಳಿ ಯಾರನ್ನ ಹೇಳಿ ನಡ್ತಾ ಇದ್ದಾರಾ? ಹಾಂ, ಇಲ್ಲ ಯಾರಿಗಾರ ನೋಟಿಸ್ ಕೊಟ್ಟಿದ್ದಾರೆ ಇವರು? ಹಾಂ, ಹಂಗಾರೆ ಯಾರ ಜಮೀನಿಗೆ ಯಾ ಯಾರು ಬಂದು ಹಾಕೋಬೋದಾ? ಹಾಂ, ಇದು ಕೇಳೋರು ಹೇಳೋರು ಯಾರಿಲ್ವಾ? ಫಸ್ಟ್ ಏನಿದೆಯಾ ನೋಡಿ, ನಮ್ಮ ಜಮೀನು ನಮ್ಗೆ ಕೊಡ್ಸೋ ಥರ ಮಾಡಿ. ಅಲ್ಲ ಸರ್, ಕೇಸ್ ಕೊಡ್ತೀನಿ ಕೇಸ್ ಕೊಡ್ತೀನಿ ಅಂತ ಕೇಸ್ ಕೊಟ್ಟರೆ ಎಲ್ಲ ನೀವು ಪೊಲೀಸ್ನವ್ರನ್ನೆಲ್ಲ ಕೊಂಡ್ಕೊಬಿಟ್ಟಿದ್ದಾರಲ್ಲ, ಅವ್ರು ಕೊಂಡ್ಕೊಬಿಟ್ಟಿದ್ದೀರಾ? ಇಲ್ಲ ನಾವು ದುಡ್ಡಿದ್ರೆ ನಾವು ಕೊಂಡ್ಕೊಬೋದು, ನಮ್ಮ ಹತ್ರ ದುಡ್ಡಿಲ್ವಲ್ಲ. ಹಾಂ, ನಾವು ಅವ್ರು ಇವ್ರ ಕಾಲನ್ನ ಹಿಡಿಬೇಕು ಅಷ್ಟೇ. ನಮ್ಮ ಜಮೀನಿಗೆ ಬಂದು ಇನ್ನೊಬ್ರಿಗೆ ಎದುರಿಸಿದಾಗ ಅಲ್ಲಿ ಪೊಲೀಸ್ನವರು ಅವರು ಸಪೋರ್ಟ್ ಮಾಡಬೇಕಾ, ಇಲ್ಲ ತಗೊಂಡಿರೋ ಅವನು ತಿನ್ನಾಗ ಬಂದಿರೋನ್ಗೆ ಸಹಾಯ ಮಾಡಬೇಕಾ? ಹಾಂ,
ಯಾರಿಗೆ ಮಾಡ್ತಾ ಇದ್ದಾರೆ ಅವರು?
ಯಾರಿಗೆ ಮಾಡ್ತಾ ಇದ್ದಾರೆ ಅಂದರೆ ಮತ್ತೆ ಬೋ ಪೊಲೀಸು ಅಷ್ಟೇ, ಮತ್ತು ತಹಸೀಲ್ದಾರು ಅಷ್ಟೇ, ಎಲ್ಲ ಅವರೆಲ್ಲ ಒಂದೇನೆ ಸರ್. ನಮಗಂತೂ ಯಾರು ನ್ಯಾಯ ಕೊಡ್ಸೋಕೆ ಕೊಡ್ಸೋದೇ ಇಲ್ಲ ಬಿಡಿ. ಅವ್ರು ಲಂಚ ಇಸ್ಕೊಂಡು ತಿನ್ಕೋತಾರೆ, ನಮ್ಮ ಹತ್ರ ಕೊಡೋಕೆ ದುಡ್ಡಿಲ್ಲ. ಇನ್ನು ಯಾರ ಹತ್ರ ಕೇಳೋಣ ನಾವು? ಇಲ್ಲಿ ಇಲ್ಲಿ ಜ ಇಲ್ಲಿ ಇರ್ತೀವಿ ಅಂದ್ಕೊಳ್ಳಿ, ಈಗ ಮಕ್ಕಳು ಓದೋ ಬರ್ಗ ಎಲ್ಲ ಎಲ್ಲೋ ಬೇ ಇರ್ತವೆ. ಇಲ್ಲಿ ಓದಿಸ್ಕೊಂಡು ನಮ್ಮ ಭಯ ರೀತಿಯಲ್ಲಿ ಅಂದರೆ ನೀವು ಎಲ್ಲಿಗೆ ಹೋಗ್ಬೇಕು? ಹಾಂ, ಪೊಲೀಸ್ ಸ್ಟೇಷನ್ ತಾನೇ ಹೋಗ್ಬೇಕು. ಅಲ್ಲ ಇಲ್ಲ ಅಂದಮೇಲೆ ಇನ್ನು ಎಲ್ಲಿಗೆ ಹೋಗೋದು? ಹೋಗೋಕೆ ಈಗ ದಾರಿನೇ ಇಲ್ವಲ್ಲ, ಯಾವ ಥರ ಹೋಗೋದು ನಾವು ಅಲ್ಲಿಗೆ? ಇಷ್ಟಕ್ಕೆ ತಹಸೀಲ್ದಾರು ಮತ್ತು ಜಿಲ್ಲಾಧಿಕಾರಿ, ಸಬ್ ಇನ್ಸ್ಪೆಕ್ಟ್ರು ಇಷ್ಟು ಕ್ರಮ ತಗೋಬೇಕು. ಇಲ್ಲ ಅಂದರೆ ನಾವು ಇಲ್ಲಿ ಪ್ರಾಣ ಬಿಡಬೇಕಾಗುತ್ತೆ. ಅದಕ್ಕೆ ಜವಾಬ್ದಾರಿ ನೀವೇನೆ.
ನಿಮ್ಮ ಹೆಸರು?
ನಾಗಮ್ಮ ಅಂತ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.